Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಊರಿಗೆ ಹೋದರೆ ಸಾಕು, ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ನ ಶೂಟ್ ಮಾಡ್ತಾ ಇರ್ತೀನಿ ಡೈಲಿ. ಸೊ ಆಲ್ಟರ್ನೇಟ್ ಡೇಸು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನಾನು ಊರಿಗೆ ಹೋದರೆ ಹೆಂಗಿರುತ್ತೆ ನನ್ನ ರೊಟೀನ್ ಅಂತ ಅಂದ್ಬಿಟ್ಟು. ಸೊ ಮಕ್ಕಳು ಎದ್ದರು, ಫ್ರೆಶ್ ಅಪ್ ಮಾಡಿಸಿ ಅವರಿಗೆ ರಾಗಿ ಸರಿನ ಮಾಡ್ತಾಯಿದ್ದೆ. ನಮ್ಮತ್ತೆ ಚಿತ್ರಾನ್ನಕ್ಕೆಲ್ಲ ಹೆಚ್ಕೊಂಡು ಒಗ್ಗರಣೆನ ಹಾಕ್ತಾಯಿದ್ರು. ಈ ಕಡೆ ನಮ್ಮ ಮಾವ ಅಂಡೆಗೆ ಹುರಿ ಹಾಕ್ತಾಯಿದ್ರು ಸ್ನಾನಕ್ಕೆ ಅಂತ. ಸೊ ಹಳ್ಳಿ ಕಡೆ ನಿಮಗೆ ಗೊತ್ತಿರುತ್ತೆ, ಅವರು ಹಂಡೆಯಲ್ಲೇ ಸ್ನಾನ ಮಾಡಿದರೆ ಚೆನ್ನಾಗಿರುತ್ತೆ. ಗೀಸರೆಲ್ಲ ಅವರಿಗೆ ಇಷ್ಟನೇ ಆಗಲ್ಲ. ನಮ್ಮ ಅತ್ತೆಗಂತೂ ಹಂಡೆನೇ ಚೆಂದ ನಮಗೆ ಅಂತ ಹೇಳ್ತಾ ಇರ್ತಾರೆ. ಸೊ ಒಗ್ಗರಣೆ ಎಲ್ಲ ಆದಮೇಲೆ ನಾನು ಚಿತ್ರಾನ್ನಕ್ಕೆ ಎಲ್ಲ ಕಲಿಸ್ತಾ ಇದ್ದೆ. ಸೊ ಜಾತ್ರೆ ಅಂದಮೇಲೆ ಒಬ್ಬಟ್ಟು ಮಾಡಲಿಲ್ಲ ಅಂದರೆ ಕಂಪ್ಲೀಟೇ ಆಗೋದಿಲ್ಲ. ಸೊ ನಮ್ಮತ್ತೆ ಒಬ್ಬಟ್ಟಿಗೆ ಎಲ್ಲ ಹಾಕ್ತಾಯಿದ್ರು, ಬೇಳೆನ ಬೇಯಿಸ್ತಾಯಿದ್ರು. ನಮ್ಮತ್ತೆ ತುಂಬ ಚೆನ್ನಾಗಿ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರನ್ನ ಮಾಡ್ತಾರೆ. ಸೊ ಆ ಒಬ್ಬಟ್ಟಿನ ಸಾರು ರೆಸಿಪಿನ ರ್ಯಾಂಡಮ್ ಆಗಿ ಹಾಗೆ ಶೂಟ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಇದ್ರ ಜೊತೆಗೇನೆ. ಸೊ ನಮ್ಮ ಅತ್ತೆನೇ ಹಾಗೇನೆ ಹೇಳ್ತಾ ಇರ್ತಾರೆ ಏನು ಹಾಕಿದ್ರು ಅಂತ ಅಂದ್ಬಿಟ್ಟು.
ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದೀರಲ್ವಾ?
ಸಾಸಿವೆ, ಜೀರಿಗೆ, ಎಣ್ಣೆ, ಈರುಳ್ಳಿ, ಮೆಣಸಿನ್ಕಾಯಿ.
ಅದೇ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ.
ಅದು ನೋಡ್ತಿಲ್ಲ, ಹಾಕ್ತಿರ್ಲಿಲ್ವ ಅದರಲ್ಲಿ? ನೋಡು, ಅದರೊಳಗೆ ಕಾಣುತ್ತೆ.
ಸೊ ಒಗ್ಗರಣೆಗೆ ನಮ್ಮತ್ತೆ ಎಣ್ಣೆ, ಸಾಸಿವೆ, ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕಿರೋದು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು.
ಕಾಯಿ ಹಾಲು ಅಂದರೆ
ಕಾಯಿ ರಸ, ಕಾಯಿನಲ್ಲಿ ಹಿಂಡ್ಕೊಂಡಿರೋದು, ಕಾಯಿ ತುರಿ ತುರಿದ್ಬಿಟ್ಟು ಹುರಿನ.
ಹಾಂ, ಸರಿ ಸರಿ. ಈಗ ಹುಣಸೆ ಹಣ್ಣಿನ ಹಾಕ್ತಾಯಿದ್ದೆ.
ಹುಣಸೆ ಹಣ್ಣಿಂದ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ತೀನಿ ಇದಕ್ಕೆ.
ಹ್ಞೂ, ಯಾವುದಕ್ಕೆ ಹಾಕ್ತೀರ ಖಾರದ ಪುಡಿ, ಸಾಂಬಾರು ಪುಡಿ?
ಉಪ್ಪು ಇದಕ್ಕೆ ಹಾಕಿ
ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ತೀರಾ?
ಇಲ್ಲ ಅಂದ್ರೆ ಗಂಟು ಗಂಟಾಗುತ್ತೆ.
ಹ್ಞೂ, ಸರಿ ಸರಿ. ಹಂಗೆ ಮೇಲೆ ಹಾಕಿದ್ರೆ,
ಮೇಲೆ ಹಾಕಿದರೆ ಸರಿ ಹೋಗಲ್ಲ.
ಕಾಯಿ ಹಾಲು ಅಂದರೆ ಎಷ್ಟು ಹೇಳ್ರಿ?
ಮೂರು ಭಾಗದ್ದು,
ಮೂರು ಭಾಗದ್ದು. ಹ್ಞೂ, ಒಂದೂವರೆ ಕಾಯಿ.
ಒಂದೂವರೆ ಕಾಯಿ
ಪಾವಿಗೆ ಒಂದು ಹೋಳು.
ಅರ್ಧ.
ಹಾಂ, ಒಂದು ಹೋಳು.
ಅದು ಚೆನ್ನಾಗಿರ್ಬೇಕು ಕಾಯಿ, ಎಂತೆಂಥದ್ದಾದ್ರೂ ಚೆನ್ನಾಗಿ ಹಾಕೋದು, ಚಿಕ್ಕವಾದರೂ ಸರಿ ಆಗಲ್ಲ,
ಹ್ಞೂ, ಹಾಂ ಹ್ಞೂ, ಅದೇ ಒಂದು ಮೀಡಿಯಮ್ ಸೈಜು.
ದಪ್ಪ Medium size.
ಹ್ಞೂ
ಸಾರು ಟೇಸ್ಟ್ ಬರೋಕಿಲ್ಲ, ಒಬ್ಬಟ್ಟು ಚೆನ್ನಾಗಿ.
ಹ್ಞೂ
ಕಾಯಿ ಟೇಸ್ಟ್ ಇದ್ದರೆ ಅದು ಬರ್ತದೆ.
ಹ್ಞೂ.
ಅದೇ ಒಂದು ಸ್ಪೂನ್ ಹಾಕಿದ್ದೀನಿ, ನೋಡ್ತೀನಿ ಅದಕ್ಕೆ ಎಷ್ಟು ಮೆಣಸಿನ್ಕಾಯಿ ಹಾಕಿದ್ದೀನಿ.
ಎಷ್ಟು, ಒಂದು ಸ್ಪೂನಾ?
ಖಾರ ಆದರೂ ಕಷ್ಟ ತಿನ್ನೋಕ್ಕಾಗಲ್ಲ.
ಹ್ಞೂ, ಒಂದು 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 ಕಾಲು ಸ್ಪೂನು.
ಹ್ಞೂ, ಮೆಣಸಿನ್ಕಾಯಿನ ಬೇರೆ ಹಾಕಿದ್ದೀನಿ ನಾನು ಸ್ವಲ್ಪ.
ಹ್ಞೂ. ಹ್ಞೂ, ಒಣಮೆಣ್ಸಿನ್ಕಾಯಿ. ಹ್ಞೂ, ಒಬ್ಬಟ್ಟು ಮಾಡ್ತಾ ಇತ್ತಡಿ ಅಜ್ಜಿ. ಪುಡಿ, ಸಾಂಬಾರು ಪುಡಿ ಎಷ್ಟು ಹಾಕ್ತೀರಾ?
ಸಾಂಬಾರು ಪುಡಿ.
ಒಂದು ಸ್ಪೂನಾ?
ಒಂದು ಹಾಕಲ್ಲ, ಅದು ಜಾಸ್ತಿ ಹಾಕ್ಬೇಕು ಸ್ವಲ್ಪ.
ಜಾಸ್ತಿ ಹಾಕ್ಬೇಕು.
ಹ್ಞೂ,
2, 3
ಸಾಕು.
ಸಾಕಾ? 3, 3.5 ಸ್ಪೂನ್. ಇವಾಗ ಅದನ್ನ ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ತೀರೇನಲ್ಲ?
ಇದಕ್ಕೆ ಹಾಕ್ತೀನಿ ಉಪ್ಪು, ಆಮೇಲೆ ಹಾಕ್ತೀನಿ.
ಹ್ಞೂ.
ಇದು ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ, ಅದು ಬಿಸಿ ಇರುತ್ತಲ್ಲ.
ಹ್ಞೂ, ಹಾಂ ಹಾಂ, ಅದಕ್ಕೆ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತೀರಾ?
ಅದ. ಇದು ಕಲಸೆಂದಿರ್ತೀವಲ್ಲ, ಅದು ಈ ಹುಳಿದಿತ್ತಲ್ಲ ಇದು.
ಹಾಂ, ಕಾಯಿ ರಸಕ್ಕೆ ಹಾಕೋಬೋದು, ಇಲ್ಲಾಂದ್ರೆ ಇದಕ್ಕಾರು ಹಾಕೋಬೋದು.
ಹುಳಿ ಖಾರ ಹಾಕಿ ಅದು ಬರೀ ನೀರಿಗೆ ಹಾಕಕ್ಕೆ ಅದ್ರ ಹಾಕಿ ಅಲ್ಲ, ಇಲ್ಲಾಂದ್ರೆ ಎಲ್ಲ ಗಂಟು ಗಂಟಾಗುತ್ತೆ.
ಅವಳು ಹಾಂ, ಗಂಟಾಗುತ್ತೆ.
ಅದು ಬಿಸಿ ಇರುತ್ತಲ್ಲ, ಗಂಟಾಗುತ್ತೆ.
ಹಾಂ, ನಮ್ಮತ್ತೆ ಸೂಪರಾಗಿ ಮಾಡ್ತಾರೆ ಒಬ್ಬಟ್ಟಿನ ಸಾರು. ಅದಕ್ಕೇನೆ ಮಾಡೋಣ ರೆಸಿಪಿನ ತೋರ್ಸೋಣ ಅಂತ ಅಲ್ಲಿ ಇಲ್ಲಿ ಒಂದೊಂದು ಮಿಸ್ ಆಯಿತು.
ಹ್ಞೂ ಹ್ಞೂ,
ಕಾಯಿ ರಸ ಮಿಸ್ ಆಯಿತು.
ಕೆಲಸ ನೋಡ್ಲಿಲ್ವಾ?
ಹಾಂ ಹಾಂ, ಹಾಕ್ಲಿಲ್ಲ.
ಹಾಕ್ಬಿಟ್ನಾ ನಾನು?
ಹ್ಞೂ,
ನೀನು ಊಟ ಮಾಡ್ಸಕ್ಕೆ ಹೋಗಿದ್ದೆ,
ಅದೇ ಊಟ ಮಾಡ್ಸಕ್ಕೆ ಹೋಗಿದ್ನಲ್ಲ.
ಹೇಳಿದ್ರೆ ನೀನು ಸೇರಿದೆ. ನೀನು ಹೇಳಲೇ ಇಲ್ಲ, ನನಗೂ ಗೊತ್ತಾಗಿಲ್ಲ.
ಓ, ಕರ್ಬೇವಿನ ಸೊಪ್ಪು ಕಡ್ಡಿನೇ ಹಾಕ್ಬೇಕಾ?
ಹ್ಞೂ, ರಸ್ತಾನ್ಕೊಂದು ಎರಡು ಕಡ್ಡಿನೇ ಹಾಕಿದ್ರೆ ಚೆನ್ನಾಗುತ್ತೆ.
ಹಾಂ
ಬಿಡಿಸುವಷ್ಟು ಒಗ್ಗರಣೆಗೆ ಹಾಕಿರ್ತೀನಿ.
ಹಾಂ
ಅದು ಕಡ್ಡಿಲಿ ಏನು ಟೇಸ್ಟ್ ಇರುತ್ತೋ ಹಾಕ್ತಾರೆ.
ಹಾಂ, ಕಡ್ಡಿ ಒಂದು 2-3 ಕಡ್ಡಿ ಅಷ್ಟೇನಾ?
ಹಾಕಿ. ಹ್ಞೂ
ಹ್ಞೂ.
ಹ್ಞೂ, ಕಲ್ಲುಪ್ಪು
ಓ, ಇದು ಅಂದಾಜು ಮೇಲೆ, ಅದೇ ಅಂದಾಜು.
ಅದು ಅಳತೆಗೆ ಅಳತೆಗೆ ತಕ್ಕಷ್ಟು ಅಂದಾಜು
ಹ್ಞೂ, ಕಲ್ಲುಪ್ಪು. ಹ್ಞೂ,
ನೋಡ, ಬೇಕಾದ್ರೆ ಹಾಕೋಣ.
ಹಾಂ, ಹಂಗೆ.
ಜಾಸ್ತಿ ಹಾಕ್ಬಿಟ್ರೆ ಉಪ್ಪಾದ್ರೂ ಕಷ್ಟ.
ಅದೇ ಅದೇ, ಕಡಿಮೆ ಆದರೆ ಯೂಸ್ ತಿನ್ಬೋದು.
ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ಹಾಕ್ಬೇಕು ಅನ್ಸುತ್ತೆ.
ಇವಾಗ ಅದು ಕುದಿಬೇಕನಲ್ವ ಸಾಂಬಾರು?
ಎಲ್ಲ ಕುದಿಬೇಕು.
ಹ್ಞೂ,
ಅಷ್ಟೇ ಸಾರು.
ಇಷ್ಟೇ ಸಾರು, ಒಬ್ಬಟ್ಟಿನ ಸಾರು ರೆಡಿ.
ಸಾರು ಒಂಚೂರು ಬೆಲ್ಲನೂ ಹಾಕಬೇಕು, ಹಾಕಿದ್ದೀನಿ.
ಓ, ಬೆಲ್ಲನೂ ಹಾಕ್ಬೇಕಾ?
ಹ್ಞೂ, ಬೆಲ್ಲ ಟೇಸ್ಟ್ ಇರಲ್ಲ ಇಲ್ಲಾಂದರೆ.
ಓ.
ಟೇಸ್ಟಿಗೆ ತಕ್ಕಷ್ಟು ಹಾಕೋದು ಅದಕ್ಕೆ ಬೆಲ್ಲ.
ಹಾಂ, ಬೆಲ್ಲ ಅಂದರೆ ಇದಕ್ಕೆ ಇವಾಗ ಎಷ್ಟು ಇಷ್ಟು ಹಾಕಿದ್ದೀರಾ? ಎಷ್ಟು ಹಾಕಿದ್ದೀರಾ?
ಒಂದು ಇಷ್ಟು ದಪ್ಪ ಹಾಕಿದ್ದೀನಿ.
ಹಾಂ, ಸಾಕು. ಹ್ಞೂ, ಕುದ್ರೆ ಒಬ್ಬಟ್ಟಿನ ಸಾರು ರೆಡಿ.
ಸರಿ.
ರೆಡಿ ಊಟ ಮಾಡೋಕ್ಕೆ. ಜೀರಿಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು.
ಹ್ಞೂ.
ಸೊ ನಮ್ಮತ್ತೆ ಒಬ್ಬಟ್ಟಿನ ಸಾರಿಗೆ ಕಾಯಿ ಹಾಲು ಹಾಕಿದೆ ಅಂತ ಹೇಳಿದರು. ಬಟ್ ಅದ್ರ ವೀಡಿಯೋ ಕ್ಲಿಪ್ಪಿಂಗ್ಸ್ ನಾನು ಮಿಸ್ ಮಾಡಿದೆ. ಅದಕ್ಕೆ ಮೆಷರ್ಮೆಂಟ್ನ ಹೇಳ್ತಾ ಇದ್ದೀನಿ. ಒಂದು ಪಾವ್ ಬೇಳೆಗೆ 1 ಹೋಳು ತೆಂಗಿನಕಾಯಿ ತುರಿ ಅಂತೆ, 3 ಪಾವ್ ಬೇಳೆಗೆ 3 ಹೋಳು ತೆಂಗಿನಕಾಯಿ ತುರಿನ ತುರಿದು ಬಿಟ್ಟು ಅದನ್ನು ಮಿಕ್ಸಿ ಮಾಡಬೇಕು, ಸ್ವಲ್ಪ ನೀರು ಹಾಕ್ಕೊಂಡು. ಸೊ ಕಾಯಿ ಹಾಲನ್ನೆಲ್ಲ ತೆಗೆದು ಸಾಂಬಾರ್ಗೆ ಹಾಕಿ ಹಿಂಡಿರೋ ಕಾಯಿ ತುರಿ ಇರುತ್ತಲ್ಲ, ಅದನ್ನು ಬೇಳೆಗೇ ಹಾಕ್ಕೊತಾರೆ. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ಯಾಕೆಂದರೆ ಬೇಳೆ ಬೇಯಿಸ್ಬೇಕಾದ್ರೆ ನಾವು ಬೆಲ್ಲ ಕಾಯಿ ತುರಿನ ಹಾಕ್ತೀವಿ, ಅದೇ ಕಾಯಿ ತುರಿನ ಹಾಕಿದರು, ಹಿಂಡಿರೋ ಕಾಯಿ ತುರಿನೇ.
ಏನು ಬರಲ್ಲ, ಆದ್ರೆ ಸ್ಕೋಪ್ ಇದೆ.
ಬರ್ದಲ್ಲ ಆಂಟಿ, ನಾನು ಮಾಡ್ತಾ ಇಲ್ವಾ ಆಂಟಿ? ಮಾಡ್ತಾ ಇಲ್ವಾ? ಅವಾಗಿಂದ ತುಂಬ್ತಾ ಇಲ್ವಾ? ಅದೇ ಬರಲ್ವಂತೆ.
ಸೊ ಆಚೆ ಕಡೆ ಆಲಿಕಲ್ ಮಳೆ ಕೂಡ ಬರ್ತಾ ಇತ್ತು. ಜಾತ್ರೆಗೆ ಅಂತ ಅಂದ್ಬಿಟ್ಟು ನಮ್ಮತ್ತೆ ತಂಗಿ ಕೂಡ ಬಂದಿದ್ದರು. ನಮ್ಮತ್ತೆ ಹೂರ್ಣಕ್ಕೆ ರುಬ್ತಾಯಿದ್ರು. ನಮ್ಮ ಅತ್ತೆ ಮನೆ ಕಡೆ ತಟ್ಟ ಒಬ್ಬಟ್ಟನ್ನ ಮಾಡಲ್ಲ ಅವರು, ಕರ್ಗಡುಬು ಅಂತ ಮಾಡ್ತಾರೆ. ಸೊ ಆಂಟಿ ಎಲ್ಲ ಲಟ್ಟಿಸ್ತಾ ಇದ್ರು, ನಾನು ಎಲ್ಲ ತುಂಬಿ ಕೊಡ್ತಾ ಇದ್ದೆ, ಮತ್ತು ಆಂಟಿ ಕರಿತಾ ಇದ್ರು. ಸೊ ಎಲ್ಲ ಮುಗಿಸ್ಕೊಂಡು ಅರಸೀಕೆರೆಯಲ್ಲೇ ಚಿಕ್ಕ ತಿರುಪತಿ ಇದೆ. ಶನಿವಾರ ಆಗಿರೋದ್ರಿಂದ ನಾವು ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
ನವೀನ ಇವಾಗಲೂ same same matching matching. Bye bye.
So ದೇವ್ರ ದರ್ಶನ ಮಾಡಿಕೊಂಡು ಅರಸೀಕೆರೆಯಲ್ಲಿ ನಾನು ಇನ್ನೊಂದು ಆಂಟಿ ಮನೆ ಕೂಡ ಇದೆ. ಸೊ ಅವ್ರ ಮನೆಗೆ ಹೋಗಿದ್ದೆ. ನಮ್ಮ ಆಂಟಿ ಮಗಳು ಶಿವಮೊಗ್ಗದಿಂದ ನಮ್ಮ ಮನೆಗೆ ಬೆಂಗಳೂರಿಗೆ ಬಂದಿದ್ಲಲ್ಲ, ಅವಳು ಸತ ಅಲ್ಲೇ ಇದ್ಲು. ನಮ್ಮ ಜೊತೆನೇ ಅರಸೀಕೆರೆ ತನಕ ಬಂದಿದ್ಲಲ್ಲ. ಸೊ ಅವಳನ್ನ ಮಾತಾಡಿಸ್ಕೊಂಡು ಆಂಟಿನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಮಕ್ಕಳಂತೂ ಫುಲ್ ಆಟ ಆಡಿದ್ದೆ ಆಟ ಆಡಿದ್ದು. ಆಂಟಿ ಕಾಫಿ ಮಾಡಿಕೊಟ್ರು ನಮಗೆ.
ಚಾಮುಂಡಿ.
ಎಲ್ಲ ಟಿಶ್ಯೂ ಪೇಪರ್ಗೆ ಹಾಕ್ಬೇಕು ಕಡ್ಡಿನ, ಬಾಯಿ ಒರೆಸ್ಕೊಂಡು ಕ್ಲೀನ್ ಆಗೋದಕ್ಕೆ ಹಾಕ್ಬಿಟ್ಟು.
ಅಯ್ಯೋ ಏನ್ ಪ್ರೀತಿ ನೋಡಿ, ಅನ್ನ ತಿಂತೀಯ? ತಗೊಳ. ಮತ್ತೆ ಏನ್ ತಿಂತೀಯ? ಚಿಕನ್.
ಸೊ ಆಂಟಿ ಮನೆಯಲ್ಲಿ ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ನಾವು ಮತ್ತೆ ಮನೆಗೆ ವಾಪಸ್ ಆದೆ. ಆ ಹೋಗೋ ಅಷ್ಟರಲ್ಲಿ ನನ್ನ ನಾದಿನಿ ಫ್ಯಾಮಿಲಿ ಬಂದಿತ್ತು. ಸೊ ಮಕ್ಕಳಿಗಂತೂ ಫುಲ್ ಖುಷಿ, ಬೆಳ್ಳಿ ಅಕ್ಕ ಪುನೀತಾ ಬಂದರು ಅಂತ ಆಟ ಆಡ್ಕೊಂಡಿದ್ರು. ಅದಾದಮೇಲೆ ಊಟದ ಟೈಮು ಕೂಡ ಆಗಿತ್ತು. ಸೊ ಎಲ್ಲರೂ ಊಟ ಮಾಡಿದರು. ಸೊ ಅವ್ರದ್ದು ಜೆಂಟ್ಸ್ದು ಊಟ ಎಲ್ಲ ಆದಮೇಲೆ ಲೇಡೀಸ್ ಎಲ್ಲ ಕುತ್ಕೊಂಡು ಮಾತಾಡಿಕೊಂಡು ಊಟನ ಮಾಡಿದ್ವಿ. ಆಮೇಲೆ ಎಲ್ಲರೂ ಒಟ್ಟಿಗೆ ಜಾತ್ರೆಗೆ ಹೋದ್ವಿ. ಅರಸೀಕೆರೆಯಲ್ಲಿ ತುಂಬಾ ಫೇಮಸ್ಸು ಈ ದೇವಸ್ಥಾನ, ಜೇನುಕಲ್ ಸಿದ್ದೇಶ್ವರ, ಅದರದ್ದು ಜಾತ್ರೆ ಇತ್ತು. ಸೊ ರಾತ್ರಿ ಎಲ್ಲ ಅಲ್ಲಿ ಉತ್ಸವ ಎಲ್ಲ ನಡೆಯುತ್ತೆ. ಬೆಳಗಿನ ಜಾವ ಕೆಂಡ ಸತ್ತನೂ ಆಗತ್ತೆ. ಸೊ ಮಕ್ಕಳು ಗೊತ್ತಲ್ಲ, ಜಾತ್ರೆಗೆ ಹೋದರೆ ಆಟ ಸಾಮಾನು ಕಡೆ ಗಮನ.
ಯಾಕಂಗ್ ಬೇಡ, ನಾನು ಅದ್ಯಾಕಂಗ್ ನಾನು ಕೊಡಿಸ್ತೀನಿ. ಹಾ, ಇರ್ಲಿ, ಇಟ್ಕೋ. ಅಲ್ಲ, ಅಯ್ಯೋ ದೇವ್ರೆ.
ಇವ್ ನೋಡಪ್ಪ, ಯಾರು ಶಾಪಿಂಗ್ ಮಾಡಿಲ್ಲ ಜಾತ್ರೆಲಿ. ಅಪರೂಪ ಬರ್ತವೆ, ತಲೆ ತಿಂತವೆ. ಮನ್ಲಿದಾವ ಶ್ರುತಿ?
ಅವ್ರಿಗೆ ಅದೇ ಬೇಕಂತೆ.
ಪಿಂಕ್ ಕಲರ್ ಡ್ರೆಸ್ ಇಂದ ಹಾಕ್ರಿ, ಯಾವ್ಯಾವ ಹಾಕ್ಬಿಡ್ರಿ.
ಸೊ ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಹೆಂಡತಿ ಕರ್ಕೊಂಡು ಮದುವೆಗೆ ಹೋಗಬಾರ್ದು, ಮಕ್ಳನ್ನ ಕರ್ಕೊಂಡು ಜಾತ್ರೆಗೆ ಹೋಗಬಾರ್ದು ಅಂತ. ಯಾಕೆಂದರೆ ಮಕ್ಳನ್ನ ಜಾತ್ರೆಗೆ ಕರ್ಕೊಂಡು ಹೋದರೆ ಆ ಆಟ ಸಾಮಾನು ಬೇಕು, ಈ ಆಟ ಸಾಮಾನು ಬೇಕು, ಎಲ್ಲ ಥರದ ಆಟ ಸಾಮಾನು ಬೇಕು ಅಂತ ಹಠ ಮಾಡ್ತಾರೆ. ಹೆಂಡ್ತಿನ ಮದುವೆಗೆ ಯಾಕೆ ಕರ್ಕೊಂಡು ಹೋಗಬಾರ್ದು ಅಂದರೆ, ಬೇರೆ ಹೆಂಗಸರು ಬಂದಿರ್ತಾರೆ, ಸೊ ವೆರೈಟಿ ಸೀರೆ ಉಟ್ಟಿರ್ತಾರೆ, ವೆರೈಟಿಯಾಗಿ ಒಡವೆ ಎಲ್ಲ ಹಾಕಿರ್ತಾರೆ. ಸೊ ನನಗೂ ಅದು ಕೊಡಿಸು ಅಂತ ಗಂಡನ್ನ ತಲೆ ತಿಂತಾರೆ ಅಂತ ಅಂದ್ಬಿಟ್ಟು ಈ ಗಾದೆನ ಹೇಳ್ತಾರೆ. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಏನಾರು ಅಲ್ಲಿ ಚಾಟ್ಸು ಎಲ್ಲ ತಿನ್ನೋಣ ಅಂತ ಅಂದ್ಬಿಟ್ಟು ಹೋದ್ವಿ.
ದೊಡ್ಡಪ್ಪನ ಮೊಮ್ಮಗಳು ಅಲ್ಲ, ಚಿಕ್ಕಪ್ಪನ ಮೊಮ್ಮಗಳು, ತಮ್ಮನ ಮೊಮ್ಮಗಳು. ಅವಳಲ್ಲ.
ನಾನ್ ಬರ್ಬೇಕಾ?
ಅಲ್ಲ, ನೀನ್ ಕಂಡಿಡ್ದೆ ಅಂತ ಹೇಳ್ತಾ ಇರೋದು. ಅನಿಸ್ತಾ ಇದೆ ಅಲ್ವಾ?
ಸೊ ಅಲ್ಲಿ ಡ್ಯಾಡಿ ತಮ್ಮನ ಮೊಮ್ಮಗಳು ಸತ ಸಿಕ್ಕಿದ್ಲು. ನಾನು ನೋಡಲೇ ಇಲ್ಲ ಅವಳನ್ನ. ನನ್ನ ಹಸ್ಬೆಂಡು ಅವಳನ್ನ ಕಂಡಿಡಿದು ಹೇಳಿದರು. ಸೊ ಹಾಗೆ ಮಾತಾಡಿದ್ವಿ. ಆಮೇಲೆ ಅವ್ರ ರಿಲೇಟಿವ್ಸ್ ಎಲ್ಲ ಇದ್ದರು. ಸೊ ಅವಳು ಹೋದ್ಲು. ನಾವು ದೇವರೆಲ್ಲ ಬಂತು, ಧ್ವಜ ಕುಣಿತಾಯಿದ್ರು ಮತ್ತು ದೇವರು ಬರೋಕ್ಕಿಂತ ಮುಂಚೆ ಕರ್ಪೂರ ಎಲ್ಲ ಹಚ್ಚಿದ್ರು. ಸೊ ನೋಡಿಕೊಂಡು ನಾವು ಸತ ಮಕ್ಕಳಿಗೆ ಕಾರ್ನು ಎಲ್ಲ ತಿನ್ನಿಸಿದ್ವಿ. ಮತ್ತು ಕಬ್ಬಿನ ಹಾಲು ಮತ್ತು ಪೊಟ್ಯಾಟೊ ಟ್ವಿಸ್ಟರು ಊಟ ಮಾಡಿನೂ ಚಾಟ್ಸ್ನೆಲ್ಲ ತಿಂದ್ವಿ. ಯಾಕೆಂದರೆ ಅಲ್ಲೇ ಒಂದು ರೌಂಡ್ ಎರಡು ರೌಂಡ್ ಓಡಾಡಿಕೊಂಡು ಟೈಮ್ ಪಾಸ್ ಸತ ಮಾಡಿದ್ವಿ.
ಚೆನ್ನಾಗಿ ಮಾಡ, ಪರವಾಗಿಲ್ಲ.
ಎಷ್ಟೇ ಬೆಳೆ? 50, ಎಲ್ಲ ಕಡೆ 50.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel. Thank you.